ಈ ದಿನ ಪ್ರತಿಷ್ಠಿತ ಚಂದ್ರ ಲೇಔಟಲ್ಲಿ ಒಂದು ಕನಕಭವನದಲ್ಲಿ ಒಂದು ಅದ್ಭುತ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಕಾರ್ಯಕ್ರಮ ಬಹಳ ಯಶಸ್ವಿ ಮಟ್ಟದಲ್ಲಿ ನಡೀತಾ ಇದೆ. ಕಾರ್ಯಕ್ರಮದ ಬಗ್ಗೆ, ಬಂದಿರೋ ಅತಿಥಿಗಳ ಬಗ್ಗೆ ಹೇಳಿ ಸರ್.
ನಾವು ಈ ಕಾರ್ಯಕ್ರಮ ಆಯೋಜಿಸಿದ ಉದ್ದೇಶ ಯಾವುದೇ ವಿಧವಾದ ಸ್ವಾರ್ಥ ಇಲ್ಲ. ಪಕ್ಷಾತೀತವಾಗಿ ನಮ್ಮ ಸಮಾಜದಲ್ಲಿ ಇರುವಂತ ಯುವಕರನ್ನ ಹುರಿದುಂಬಿಸ್ಬೇಕು, ಪ್ರೋತ್ಸಾಹಿಸಬೇಕು. ನಮ್ಮ ಏನು ರಾಜ್ಯದಲ್ಲಿ ನಮ್ಮ ಜನಸಂಖ್ಯೆ ಇದೆ, ಅದಕ್ಕೆ ಅನುಗುಣವಾಗಿ ನಮಗೆ ಪ್ರಾತಿನಿಧ್ಯ ಇಲ್ಲ. ಶೈಕ್ಷಣಿಕವಾಗಿ ಸ್ವಲ್ಪ ಈಗ ಸುಧಾರಿಸಿದ್ರ ಪರಿಸ್ಥಿತಿ, ಇನ್ನು ಆರ್ಥಿಕವಾಗಿ ದುರ್ಬಲವಾಗಿದೆ ನಮ್ಮ ಸಮಾಜ. ರಾಜಕೀಯ ಪ್ರಾತಿನಿಧ್ಯ ಅಂತೂ ಅತಿ ಕಡಿಮೆ ಇದೆ. ಸುಮಾರು ನನ್ನ ಅಪೇಕ್ಷೆ, ನಮ್ಮ ರಾಜ್ಯದ ಜನಸಂಖ್ಯೆಗೆ ಅನುಗುಣವಾಗಿ ಹೋದ್ರೆ ಕಡೆ ಪಕ್ಷ ಇಪ್ಪತ್ತೈದು ಜನ ಶಾಸಕರು ಇರ್ಬೇಕು. ಇಲ್ಲ, ಎಲ್ಲಾ ಪಕ್ಷಗಳು ಸೇರಿ ಹನ್ನೆರಡು ಜನ ಶಾಸಕರಿದ್ದಾರೆ. ಅದೇ ರೀತಿ ಏನು ಯು ಪಿ ಎಸ್ ಸಿ ಪರೀಕ್ಷೆಗಳಿದೆ, ಅಲ್ಲಿ ಇನ್ನ ನಮ್ಮ ಪ್ರಾತಿನಿಧ್ಯ ಬಹಳ ಬಹಳ ಕಡಿಮೆ. ಈ ವರ್ಷ ಮಾತ್ರ ಇಡೀ ರಾಜ್ಯಕ್ಕೆ ಮೊಟ್ಟ ಮೊದಲಾಗಿ ನಮ್ಮ ಸಮಾಜದ ಒಬ್ಬ ಡಾಕ್ಟರ್ ಆಯ್ಕೆಯಾಗಿದ್ದಾರೆ. ಬಹಳ ಸಂತೋಷ ವಿಚಾರ. ಅವರನ್ನು ಕೂಡ ಅಲ್ಲಿ ಕರಿಬೇಕು ಅನ್ನೋ ಅಪೇಕ್ಷೆ ಇತ್ತು, ಅವ್ರು ಇಲ್ಲ. ಅವರು ಡೆಲ್ಲಿಯಲ್ಲಿ ಯಾವ್ದೋ ತರಬೇತಿಯಲ್ಲಿದ್ದಾರೆ. ಹಾಗಾಗಿ ನಾನು ರಂಗಮಂಜು ಅಂತ ಉಂಟು ಅವರ ಹೆಸರು, ಡಾಕ್ಟರ್ ರಂಗಮಂಜು. ಏಳನೇ ಬಾರಿಗೆ ಅವರು ಸತತವಾಗಿ ಪ್ರಯತ್ನ ಪಟ್ಟು I A S ಪದವಿ ಪಡೆದಿದ್ದಾರೆ. ಇಡೀ ರಾಜ್ಯಕ್ಕೆ ಬಂದಿದ್ದಾರೆ. ಇಡೀ ದೇಶದಲ್ಲಿ ಇಪ್ಪತ್ತೇಳನೇ ರ್ಯಾಂಕ್ ಇದೆ. ಆ ಥರದ್ದು ಇತ್ತೀಚೆಗೆ ಸ್ವಲ್ಪ ಅವೇರ್ನೆಸ್ ಬರ್ತಾ ಇದೆ. ಜಾಗೃತಿ ಮೂಡಿಸ್ಬೇಕು, ನಮ್ಮ ಯುವಕರ ಹುರಿದುಂಬಿಸ್ಬೇಕು. ನಮ್ಮ ಕೃಷ್ಣಮೂರ್ತಿ ತರ ಏನು ರಾಜಕಾರಣಿಗಳಿದ್ದಾರೆ ಯುವಕರು, ಇವರಿಗೆ ಬೆಂಬಲವಾಗಿ ನಿಂತ್ಕೋಬೇಕು. ನಾವು ಇಂಥವ್ರ ಪ್ರೋತ್ಸಾಹಿಸ್ಬೇಕು, ಇವರು ಚುನಾಯಿಸ್ಬೇಕು. ಇವ್ರ ಮುಖಾಂತರ ನಾವು ಪ್ರಾತಿನಿಧ್ಯ ಪಡೆದು ನಮ್ಗೇನ್ ನಾವು ದಕ್ಕಬೇಕಾಗಿದೆ, ನ್ಯಾಯಯುತವಾಗಿ ಸಂವಿಧಾನಬದ್ಧವಾಗಿ ಏನ್ ನಮಗೆ ನಮ್ಮ ಹಕ್ಕುಗಳು ದೊರಕಬೇಕು, ಅದಕ್ಕೆ ಹೋರಾಟ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಇದು ಮಾಡುತ್ತೆ ಹೊರತು ಇಲ್ಲಿ ನಮ್ಗೆ ಯಾರಿಗೆ ಆಗಲಿ ಸ್ವಾರ್ಥ ಆಗ್ಲಿ ಅಥವಾ ಸ್ವಹಿತಾಸಕ್ತಿ ಏನೂ ಇಲ್ಲ. ನಮ್ಮ ಏಕೈಕ ಉದ್ದೇಶ, ಈಗ ಏನಿದ್ದಾರೆ ಅವ್ರನ್ನ ಗುರುತಿಸಿ ಅದು ಮಾಡಿದಾಗ ನಮಗೆ ಅವರು ಮಾರ್ಗದರ್ಶಕ ಆಗ್ತಾರೆ. ನಮ್ಮ ಯುವಕರಲ್ಲಿ ಒಂದು ಪ್ರೇ- ಪ್ರೇರಣೆ ಪಡಿತಾರೆ. ನಮ್ಮ ಸಮಾಜ ಒಂದ್ ಕಡೆ ಕೂಡುತ್ತೆ, ಒಗ್ಗಟ್ಟು ಮೂಡಿ ಬರುತ್ತೆ ಅನ್ನೋದು ನಮ್ಮ ಅಪೇಕ್ಷೆ. ಇದು ಬಿಟ್ಟರೆ ಇನ್ನೇನು ವಿಶೇಷವಾದ ಅರ್ಥ ಏನಿಲ್ಲ ಇದಕ್ಕೆ.
ಸರ್, ನಮ್ಮ ಕುರುಬ ಸಮುದಾಯದಲ್ಲಿ ತುಂಬಾ ಅತ್ಯುನ್ನತವಾದ ಮಟ್ಟದಲ್ಲಿದ್ದಾರೆ. I A S, I P S, K S, ತುಂಬಾ ಬಹಳಷ್ಟು ವಿದ್ಯಾವಂತರಿದ್ದಾರೆ. ಒಳ್ಳೊಳ್ಳೆ ನಿಮ್ಮ ಸಮುದಾಯದಲ್ಲಿ ಬಹಳಷ್ಟು ಮೇಲ್ಮಟ್ಟದಲ್ಲಿ ವಿದ್ಯಾವಂತರಿದ್ದಾರೆ. ಬಟ್ ಅವ್ರಿಗೆಲ್ಲ ಒಂದು ಮಾರ್ಗದರ್ಶನ ಕೊರತೆ ಇದೆ. ತಾವು ಹಿರಿಯರಾಗಿ ಹಿರಿಯರು ಅವ್ರಿಗೊಂದು ಗೈಡೆನ್ಸ್ ಕೊಟ್ಟು, ಮಾರ್ಗದರ್ಶನ ಕೊಟ್ಟು, ರಾಜಕೀಯವಾಗಿ ಮುಂದೆ ಬಂದು ತಾವು ಹೇಳಿದಾಗೆ ಏನೋ ಒಂದು M L A, M L C, ಅಂದ್ರೆ ಸಿದ್ದರಾಮಯ್ಯನವರು ಅಂತವ್ರು ಎಲ್ಲೋ ಒಂದ್ ಕಡೆ ಇದೆ. ಎಚ್ಚೆತ್ತಿಗೆ ಆಗ್ಬೇಕು. ಎಲ್ಲ ತಮ್ಮ ಒಗ್ಗಟ್ಟಿನ ಕೊರತೆ ಸ್ವಲ್ಪ ಏನಾದ್ರು ಜಾಸ್ತಿ ಕೊರತೆ ಅನ್ಸುತ್ತೆ ಸರ್?
ಅಲ್ಲ, ಸ್ವ- ಸ್ವ- ಸ್ವಲ್ಪ ಅಲ್ಲ, ಅತಿಯಾದ ಕೊರತೆ ಇದೆ, ಅತಿಯಾದ ಕೊರತೆ ಇದೆ. ಈಗ ಇದ್ದಾರೆ, ರಾಜಕಾರಣಿಗಳು ಇದ್ದಾರೆ, ಸ್ವಲ್ಪ ಶ್ರೀಮಂತ ಜನಗಳು ಇದ್ದಾರೆ. ಈಗ ಉದಾಹರಣೆಗೆ ನಮ್ಮ ಅಮೃತಹಳ್ಳಿ ಏನಿದೆ, ಅಮೃತಹಳ್ಳಿ ಬಹುಪಾಲು ಜನರು ನಮ್ಮ ಸಮಾಜದವರೇ. ಅದು ಬಿಟ್ಟರೆ ನಮ್ಮ ಬಲಿಜ ಸಮಾಜ ಇದೆ. ಅಷ್ಟಿದ್ರು ಕೂಡ ಅಲ್ಲಿ ನಮ್ಮ ಕೃಷ್ಣಮೂರ್ತಿ ಒಂದ್ ಕಡೆ, ನಮ್ಮ ಮಂಜುನಾಥ ಬಾಬು ಒಂದ್ ಕಡೆ, ನಮ್ಮಲ್ಲಿ ಒಗ್ಗಟ್ಟಿಲ್ಲ.
ಸರ್, ಸ್ವಲ್ಪ ತಾವು ಮಾರ್ಗದರ್ಶನ ಕೊಟ್ರೆ.
ನಮ್ಮ ನಮ್ಮ ಅಪೇಕ್ಷೆ ನಮ್ಮ ಅಪೇಕ್ಷೆ ಇಷ್ಟೇ, ನೀವು ಯಾರಾದ್ರೂ ಕಂಟೆಸ್ಟ್ ಮಾಡಿ ಪಕ್ಷಾತೀತವಾಗಿ, ನಮ್ಮ ನಮ್ಮಲ್ಲಿ ಕಚ್ಚಾಟ ಬೇಡ. ಯಾರಾದ್ರೂ ನೀವು ಮಾತಾಡ್ಕೊಂಡು ಯಾರಿಗೆ ಹೆಚ್ಚು ಗೆ- ಗೆಲ್ಲುವ ಅವಕಾಶ ಹೆಚ್ಚಿ ಹೆಚ್ಚಿದೆಯೋ ಅಂತವ್ರ ಒಬ್ಬರನ್ನ ತಗೊಳ್ಳಿ. ಓಟು ಡಿವೈಡ್ ಆಗೋದು ಬೇಡ. ಒಂದು ನಮ್ಮ ಇಡೀ ಸಮಾಜ ಯಾರಿಗಾರು ಒಬ್ಬರಿಗೆ ವೋಟ್ ಮಾಡ್ಬೇಕು. ನಮ್ಮ ಕ- ಕಾಂತರಾಜ್ ಕೂಡ ಈಗ ಅದೇ ಮಾತಾಡುದು. ಸುಮಾರು ಅರವತ್ತು ಕ್ಷೇತ್ರಗಳಲ್ಲಿ ನಾವು ನಿರ್ಣಾಯಕ ಪಾತ್ರ ವಹಿಸ್ತೀವಿ. ಆದ್ರೆ ನಮ್ಮ ಎಂ ಎಲ್ ಎಗಳು ಎಷ್ಟು ಜನ ಇದ್ದಾರೆ? ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲ ಕೂಡಿಸಿ ಹನ್ನೆರಡು ಜನ ಇದ್ದಾರೆ. ಹಿಂದೆ ದೇವರಾಜ ಅರಸು ಮುಖ್ಯಮಂತ್ರಿ ಆಗಿದ್ದಾಗ ಹದಿನೈದು ಜನ ಎಂ ಎಲ್ ಎಗಳಿದ್ರು. ನನ್ನ ಪ- ನನ್ನ ಪ್ರಕಾರ ಕಡೆ ಪಕ್ಷ ಇಪ್ಪತ್ತೈದು ಜನ ಎಂ ಎಲ್ ಎಗಳು ಬರಬೇಕು. ಅದೇ ರೀತಿ ತ- ತಾಲೂಕ್ ಪಂಚಾಯತ್, ಜಡ್ಡಿ ಪಂಚಾಯತ್, ಜಿಲ್ಲಾ ಪಂಚಾಯತ್ ಅಲ್ಲಿ ಈಗ ಹಿಂದುಳಿದ ವರ್ಗಕ್ಕೆ ಒಂದು ಮೀಸಲಾತಿ ಇದೆ. ನಮ್ಮ ಮಾನ್ಯ ಸಿದ್ದರಾಮಯ್ಯ ಇದ್ದಾಗ ಹಿಂದೆ ಹೋರಾಟ ಮಾಡಿ ಮಾಡಿಸಿದ್ದಾರೆ. ಸುಮಾರು ಮೂವತ್ತು ಮೂವತ್ತು ಪರ್ಸೆಂಟ್ ಮಹಿಳಾ ಮಹಿಳೆಯರಿಗೆ ಮೀಸಲಾತಿ ಇದೆ. ಅದೇ ರೀತಿ ಒ ಬಿ ಸಿಗಳು, ಬರೀ ಕುರು ಸಮಾಜಕ್ಕೆ ಅಲ್ಲ, ಎಲ್ಲ ಹಿಂದುಳಿದ ವರ್ಗಗಳು ಸೇರಿ ಮೀಸಲಾತಿ ಇದೆ. ಇಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಮುನ್ಸಿಪಾಲಿಟಿಗಳಲ್ಲಿ. ಅದು ವಿಧಾನಸಭಾದಲ್ಲಿ ಇನ್ನ ಇಲ್ಲ. ಅದು ಬಿಲ್ಲು ಚರ್ಚೆ ಆಗ್ತಿದೆ, ನಿಮಗೂ ಗೊತ್ತು. ಹಾಗಾಗಿ ಆ ಏನೋ ಒಂದು ಅವಕಾಶ ಇದೆ, ಅದನ್ನ ಬಳಸ್ಕೊಂಡು ನಮ್ಮ ಜನರು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಗೆದ್ದು ಬರಬೇಕು, ನಮ್ಮನ್ನು ಪ್ರತಿನಿಧಿಸಬೇಕು, ನಮ್ಮ ಯುವಕರ ಊರು ಹುರಿದುಂಬಿಸ್ಬೇಕು, ಒಗ್ಗಟ್ಟಾಗಬೇಕು, ಸಮಾಜಕ್ಕೆ ಒಳ್ಳೇದ್ ಮಾಡ್ಬೇಕು ಅಂತ ನಮ್ಮ ಆಸೆ. ಆ ದೃಷ್ಟಿಯಿಂದ ಇದು ಒಂದು ಸಣ್ಣ ಕಾರ್ಯಕ್ರಮ. ಇದು ಇಲ್ಲಿಗೆ ಮುಗಿಯಲ್ಲ. ಇದು ನನ್ನ ಆಸೆ ಇರೋದು, ಇದರ ಕಡೆ ಪಕ್ಷ ಇಡೀ ಜಿಲ್ಲೆಗಳಲ್ಲಿ ಒಂದೊಂದನ್ನು ಆಯೋಜಿಸಿ ನಮ್ಮ ಯುವಕರನ್ನ, ನಮ್ಮ ಜನರನ್ನ ಜಾಗೃತಿಗೊಳಿಸ್ಬೇಕು, ಎಚ್ಚರ ಎಚ್ಚರ ವಹಿಸಂಗ್ ಮಾಡ್ಬೇಕು ಅಂತ ನಮ್ಮ ಆಸೆ. ನೋಡೋಣ, ದೇವ್ರ ಏನ್ ಮಾಡ್ತಾರೆ.
ಸರ್, ಇಷ್ಟು ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ನಮ್ಮ ಯುವಕರು ಯುವತಿಯರು, ಈ ಸಮಾಜದಲ್ಲಿ ನಾವು ಯಂಗ್ಸ್ಟರ್ಸ್, ಯುವಕರು ಯುವತಿಯರು ಮುಂದೆ ನಾಡು ಕಟ್ಟ ಪ್ರಜೆಗಳು ಅಂದ್ರೆ, ಆ ಯುವಕರು ಯುವತಿಯರಿಗೆ ಒಂದು ತಾವು ಒಂದು ಮಾರ್ಗದರ್ಶನ ಸಂದೇಶ ಕೊಡಿ ಸರ್. ಇಂಥ ಅರ್ಥಪೂರ್ಣ ಕಾರ್ಯಕ್ರಮ ಬಂದು ತಿಳ್ಕೊಂಡು ಹೊರಗಡೆ ಸ್ವಲ್ಪ ಈ ತರ ಕಾರ್ಯಕ್ರಮದ ಬಗ್ಗೆ ಪಸರಿಸಬೇಕು. ಯಂಗ್ಸ್ಟರ್ಸ್ ಅಂತವ್ರಿಗೆ ಒಂದು ಮಾರ್ಗದರ್ಶನ ಕೊಟ್ಬಿಡಿ ಸರ್.
ಇಲ್ಲ ಇಲ್ಲ ಇಲ್ಲ, ನಾನು ಸಾಕಷ್ಟು ಪ್ರಯತ್ನ ಪಟ್ಟು ಹೆಚ್ಚು ಅಟ್ಲೀಸ್ಟ್ ಕಡೆ ಪಕ್ಷ ಮುನ್ನೂರು ಜನ ಸಭಿಕರಾದ್ರು ಇರಬೇಕು ಅಂತ ನನ್ನ ಅಪೇಕ್ಷೆ ಇದೆ. ಈ ಸುತ್ತಮುತ್ತ ಕೂಡ ಅತ್ತಿಗುಪ್ಪೆ, ಮಾರೇನಹಳ್ಳಿ, ಗೋವಿಂದನಹಳ್ಳಿ ನಮ್ಮ ಜನಸಂಖ್ಯೆ ಇದೆ. ನಾನು ಅವ್ರಿಗೆಲ್ಲ ಪ- ಪ್ರತ್ಯೇಕ ವಿನಂತಿ ಮಾಡಿದ್ದೆ, ಅವ್ರ ಸಂಬಂಧಿಗಳ ಮುಖಾಂತರ ಹೇಳ್ಸಿದ್ದೆ. ಹಾಗಾಗಿ ನಮ್ಮ ಜನ ಬಂದಿಲ್ಲ. ಇದರಲ್ಲೇ ಅರ್ಥ ಆಗುತ್ತೆ ನಿಮಗೆ, ನಮ್ಮಲ್ಲಿ ಒಗ್ಗಟ್ಟಿನ ಕೊ- ಕೊರತೆ ಇದೆ, ಅರಿವಿನ ಕೊರತೆ ಇದೆ ಅಂತ ಬಿಟ್ಟು ಅಲ್ಲೇ ಎದ್ ಕಾಣುತ್ತೆ. ಆದ್ರೂ ನಾವು ಪ್ರಯತ್ನ ನಿಲ್ಸೋದಿಲ್ಲ, ನಾವು ಮಾಡೇ ಮಾಡ್ತೀವಿ. ಸಂಘಟನೆ ಮಾಡೋಕೆ ನಾವು ಹೋರಾಟ ಮಾಡ್ತೀವಿ. ನಮ್ಗೆ ಯಾವುದೇ ಸ್ವಾರ್ಥ ಇಲ್ಲ. ನಮ್ ಕೃಷ್ಣಮೂರ್ತಿ ಅಂತ ಅನ್ನದಾತ ಉದ್ಯೋಗದಾತರು ಮುಂದೆ ಬರ್ಬೇಕು, ಅವ್ರು ಜಯಶೀಲರಾಗಬೇಕು, ಅಷ್ಟೇ ನಮ್ಮ ಅಪೇಕ್ಷೆ. ನನಗೆ ಯಾವ ಅಧಿಕಾರನೂ ಇಲ್ಲ, ನನಗೆ ಅಧಿಕಾರ ಸಿಗೋದಿಲ್ಲ ಅಂತ ನನಗೆ ಗೊತ್ತು. ನಾವು ಅಧಿಕಾರ ರಾಜಕಾರಣದ ಅಲ್ಲ, ನಾನೊಬ್ಬ ನಿವೃತ್ತ ಅಧಿಕಾರಿ, ನನಗೆ ಆ ಆಸೆ ಇಲ್ವೇ ಇಲ್ಲ. ನಮ್ಗೆ ಏನಾದ್ರು ಇಂಥವ್ರು ಬೆಳಿಬೇಕು, ಇಂಥವ್ರು ಮುಂದುವರ್ಬೇಕು, ಇವ್ರು ಸಮಾಜ ಉದ್ಧಾರ ಮಾಡ್ಬೇಕು ಅನ್ನೋದು ನನ್ನ ಗುರಿ.
ಇರ್ಲಾರ್ದೆ ಇವರು ಯಾವುದಕ್ಕೆ ಈ ತರಹ ನಾವೊಂಚೂರು ಮಾಡೋಣ ಅಂತನ್ನೋದನ್ನ ಮಾಡಿದರೆ, ಈ ಈ ಕಾರ್ಯವನ್ನು ಮಾಡಿದ್ದಾರೆ. ಅದ್ರ ಹಿಂದೆ ಒಂದು ಉದಾರತ್ವದ ಗುಣ ಇದೆ. ಆ ಉದಾರತ್ವದ ಗುಣ ಸಮುದಾಯಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು, ಸಮಾಜಕ್ಕೆ ಸಂಬಂಧಪಟ್ಟಿರ್ಬೋದು, ಯಾವುದಕ್ಕೆ ಆಗಲಿ ಅವರ ಮಿತಿಯ ಒಳಗೆ ಈ ಉದಾರತ್ವವನ್ನು ತೋರಿಸಿದಾರಲ್ಲ, ಇದು ಬಹಳ ದೊಡ್ಡದು ಅನ್ನತಕ್ಕಂಥದ್ದು ಇದು. ಯಾಕೆಂದ್ರೆ ಸಣ್ಣ ರೀತಿಯೊಳಗೆ ಅವ್ರು ಹೇಳ್ತಾ ಇದ್ದಾರೆ.